ನಾನು ಶಾಂತ ಅಂತ, ಚನ್ನಗಿರಿ ತಾಲೂಕು ನಂದು. ನಾನು ನಿನ್ನೆ ಟಿ ವಿ ನೈನಾಗೆ ಅದ್ರಾಗೆ ಎಲ್ಲ ಬಂದಿದ್ದು ನೋಡಿದೆ. ನಾನು ಇದೇ ಊರಲ್ಲೇ ಇದ್ದೀನಿ, ಅವರಿರೋ ಊರಲ್ಲೇ ಅಲ್ಲೇ ನಿಂತ್ಕೊಂಡು ನಾನು ಮಾತಾ ಇಲ್ಲೇ ಕುತ್ಕೊಂಡು ನೋಡ್ತಾ ಇದ್ದೀನಿ. ಅವರು ಕರೆದ್ರು ಮೀಡಿಯಾದವ್ರನ್ನ, ಇಲ್ಲೇ ಸಲದ್ನೆಲ್ಲ ಆರೋಪ ಹಾಕಿದ್ರು. ಅವ್ರು ನನಗೆ ಮಾರಣಾಂತಿಕ ಹಲ್ಲೆ ಮಾಡಿ ನನ್ನನ್ನು ಮನೆಯಿಂದ ಓಡಿಸಿ ನಾನು ನೆಂಟ್ರ ಮನೆಗೆ ಹೋಗಿರಂಗೆ ಮಾಡಿ ಇರೋ ಬರೋರ ಹತ್ರಕ್ಕೆಲ್ಲ ಸಾಲ ಸಂಘ ಎಲ್ಲ ತೆಗೆದು ಕೊಟ್ಟಿದ್ದೀನಿ ಅವರಿಗೆ. ಎಲ್ಲ ತೆಗೆದುಕೊಟ್ಟು ನಾನು ಹೋಗಿ ಅಲ್ಲಿಂದ ಫೋನ್ ಮಾಡ್ತೀನಿ, ಒಬ್ರು ಸಂಘ ಸಾಲ ಯಾವುದೂ ಒಪ್ಕೊಂಡಿಲ್ಲ, ಯಾವ್ದ್ಯಾವ್ದನ್ನು ಒಪ್ಕೊಳ್ದಂಗೆ ಅವ್ರಿಗೆ ಕೊಟ್ಟರೆ ಸಾಲ ಕೊಟ್ಟವ್ರಿಗೇನೆ ವಾಪಸ್ಸು ನೀವು ಹೋಗ್ರಿ ವಿಷ ಕುಡಿ ಹೋಗ್ರಿ ಆಕೆ ಹೋಗಿದ್ದಾಳಲ್ಲ ಅಂತ ನನ್ನ ಮೇಲೆ ಆರೋಪ ಹಾಕಿ ಕಳಿಸಿದ್ದಾರೆ. ಆರೋಪ ಹಾಕಿ ಕಳಿಸಿರೋದಂದ್ರೆ ಆ ಹುಡುಗನೂ ನನಗೂ ಸಂಬಂಧನೇ ಇಲ್ಲ, ಅವನು ಎಲ್ಲೋಗಿನಿ ಅಂತ ನನಗೆ ಗೊತ್ತಿಲ್ಲ, ನಾನು ಎಲ್ಲೋಗಿನಿ ಅಂತ ಅವನಿಗೆ ಗೊತ್ತಿಲ್ಲ. ಈಗ ಅದನ್ನ ಅದನ್ನ ಅಟ್ಯಾಚ್ ಮಾಡಿ ಹೇಳ್ತಿದ್ದಾರೆ. ಆ ಹುಡುಗಿ ಮಲತಾಯಿ ಮಗಳು, ಮಲತಾಯಿ ಅಂತ ಹೇಳ್ತಾಳೆ. ಅವಳನ್ನ ಎಂಟು ವರ್ಷದಿಂದ ನಾನೇ ಸಾಕಿದ್ದೆ, ಮಗಳಿಗಿಂತ ಹೆಚ್ಚಾಗಿ ಸಾಕಿ ಪ್ರತಿಯೊಂದೂ ಆಧಾರ ಇಟ್ಕೊಂಡಿವಿ ನಾವು. ಪ್ರತಿಯೊಂದೂ ಅಷ್ಟು ಚೆನ್ನಾಗಿ ಸಾಕಿರೋದಕ್ಕೂ ಆಧಾರ ಐತೆ ಇಟ್ಕೊಂಡಿದ್ದು. ಇವತ್ತು ಹಿರೇ ಹೆಂಡತಿ ಡೈವರ್ಸ್ ಮಾಡ್ಕೊಂಡಿದ್ರು. ನಮ್ಮ ಮನೆಯವ್ರಿಗೆ ಮೂರನೇ ಹೆಂಡತಿ ನಾನು. ಡೈವರ್ಸ್ ಮಾಡ್ಕೊಂಡಳನ್ನ ನನ್ನನ್ನು ಹೊಡೆದು ಕಳಿಸಿ ಇಬ್ರು ರಾತ್ರಿ ನಡರಾತ್ರಿಗೆ ಬಂದು ನನ್ನನ್ನು ಇಬ್ರು ಹೊಡೆದಾರೆ. ಇಬ್ರು ಹೊಡೆದು ಕಳಿಸಿದ್ದಕ್ಕೆ ನಾನು ಹೋಗಿದ್ದೀನಿ. ಅದನ್ನ ಈ ಈ ಥರ ಕತೆ ಕಟ್ಟಿ ಈ ಥರ ಎಲ್ಲ ಇಷ್ಟೊಂದು ದೊಡ್ಡ ಅವಾಂತರ ಮಾಡಿ ನೆನ್ನೆ ಟಿ ವಿ ಒಳಗೆಲ್ಲ ಬಿಟ್ಟಿದೆ. ಇದೇ ಊರಾಗೆ ಇದ್ದೀನಿ ನಾನು, ಎಲ್ಲೋ ಬೀಗ ಹಾಕೊಂಡು ಪರಾರಿಯಾಗಿ ಹೋಗಿದ್ದಾಳೆ, ಸಾಲಗಾರರೆಲ್ಲ ಹೊರಗೆ ಹಾಕಿದ್ದಾರೆ ಅಂದ್ರೆ ಮತ್ತೆ ಸಾಲ ಕೇಳಕ್ ಬಂದ್ರು ಜನ. ಸಾಲ ಕೇಳಕ್ ಬಂದವ್ರಿಗೂ ನ್ಯಾಯ ಮಾತಾಡಿಲ್ಲ, ನನಗೂ ನ್ಯಾಯ ಕೊಟ್ಟಿಲ್ಲ. ಹಿರೇ ಹೆಂಡ್ತಿನ ಮಕ್ಕಳನ್ನೆಲ್ಲ ಕರ್ಕೊಂಡು ಮನೆ ಒಳಗೆ ಸೇರಿಸ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ನಾನು ಮಜಾ ಮಾಡೋದನ್ನ ನೋಡಿ ಜನಗಳು ನನಗೆ ಹೇಳಿ, ನೀನೆಲ್ಲ ಸಾಲ ಮಾಡಿ ನೀನು ಅಲ್ಲಿ ಹಾಕಿ ಹೋಗಿದೀಯ, ಅವ್ರು ನೋಡಿದ್ರೆ ಎಲ್ಲ ಎಲ್ಲರೂ ಸೇರ್ಕೊಂಡು ನಾಲ್ಕು ಜನ ಆರಾಮಾಗಿ ಮಜವಾಗಿ ತಿರುಗ್ತಾ ಇದಾರೆ, ಶೋಕಿ ಮಾಡ್ತಾ ಇದಾರೆ, ನಾವು ಹೋಗಿ ಸಾಲ ಕೇಳೋರ್ಗೆ ವಿಷ ಕುಡಿ ಹೋಗ್ರಿ ಅಂತದಾರೆ ಅಂತ. ದಯವಿಟ್ಟು ನೀವು ಏನಾದರೂ ಮಾಡಿ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು, ನನಗೂ ನ್ಯಾಯ ಕೊಡಿಸ್ಬೇಕು. ಅವರು ಯಾರು ಹೋದ್ರು ರೌಡಿಸಮ್ ಮಾಡ್ತಾ ಇದ್ದಾರೆ, ಹೊಡಿಯಕ್ಕೆ ಬರೋದು, ಕೊಲೆ ಮಾಡ್ತೀನಿ ಅನ್ನೋದು. ಅವಳನ್ನ ಕರ್ಕೊಂಬಂದು ಡೈವರ್ಸ್ ಆಗಿರೋ ಹೆಂಡತಿ ಕರ್ಕೊಂಬಂದು ಅವ್ರ ಮಕ್ಳಿಗೋಸ್ಕರ ಈಗ ಆ ಪ್ಲ್ಯಾನ್ ಮಾಡಿ ಸಾಲನೆಲ್ಲ ಒಟ್ಟು ನನ್ನ ತಲೆ ಮೇಲೆ ಹಾಕಿ ಕುತ್ಕೊಳ್ಳೋಕೆ ನೋಡ್ತಾ ಇದಾರೆ. ಅವ್ರು ಇದ್ದಾಗಲೇ ಜೊತೆಗೆ ಊರ್ ಜನ ಎಲ್ಲ ಬಂದು ಸಾಲ ಕೊಟ್ಟಿರೋದು. ಯಾರು ಯಾರು ಸಪ್ರೇಟಾಗಿ ಇಷ್ಟೊಂದೆಲ್ಲ ಸಾಲ ಯಾರೂ ಕೊಡಲ್ಲ. ಇಷ್ಟು ವರ್ಷ ಆಗಿದ್ದು ನಾನು ಬಂದು ಇಲ್ಲಿದ್ದು ಈ ಊರಾಗ ನೋಡ್ತಾ ಇದ್ದಾರೆ. ನಾನು ಹಂಗಿರೋದಕ್ಕೆ ಜನಗಳೆಲ್ಲ ನನಗೆ ಬಾ ನಿನ್ಗೊಂದು ನಿನ್ಗೊಂದು ನ್ಯಾಯ ಕೊಡಿಸ್ತೀವಿ ನಾವು ಅಂತೇಳಿ ಅವ್ರು ಬಲವಂತ ಮಾಡಿ ಕರ್ದಾರೆ ಹೊರತು ನಾನು ಜೀವಕ್ಕೆ ಹೆದ್ರಕೊಂಡು ಹೋಗಿದ್ದೆ ಹೊರತು ನಾನು ಇದಕ್ಕೆಲ್ಲ ಹೋಗಿದ್ದಿಲ್ಲ. ಇಬ್ರು ಸೇರ್ಕೊಂಡು ಬಂದು ಹೊಡೆದಾರೆ. ಅವಳು ನಾನು ಲೀಗಲ್ ಹೆಂಡ್ತಿ, ನನ್ನನ್ನು ರಿಜಿಸ್ಟರ್ ಮದುವೆ ಆಗಿದ್ದಾರೆ, ಅವಳಿಗೆ ಡೈವರ್ಸ್ ಮಾಡಿದ್ದಾರೆ. ಅವಳಿಗೆ ಡೈವರ್ಸ್ ಮಾಡಿದ್ಮೇಲೆ ನನಗೆ ಮದುವೆ ಆಗಿದ್ದಾರೆ ಅವರು. ಮದುವೆ ಆಗಿ ಈಗ ದುಡ್ಡು ಕಾಸಿಗೋಸ್ಕರ ಈಗ ಮನೆ ಮನೆಗೋಸ್ಕರ ನನ್ನನ್ನು ಈ ಥರ ಎಲ್ಲ ಮಾಡಿದ್ದಾರೆ, ಆಸ್ತಿ ಮನೆಗೋಸ್ಕರ. ನನ್ನನ್ನು ಬೀದಿ ಮೇಲೆ ಅಂದ್ರೆ ಹತ್ತು ಹದಿನೈದು ದಿವಸದಿಂದ ಬೇರೆಯವ್ರ ಮನೆಗೆಲ್ಲ ಕಾಲ ಮಾಡ್ತೀನಿ ಪಾಪ, ಬೇರೆಯವರೆಲ್ಲ ಇಟ್ಕೊಂಡು ಅನ್ನ ಹಾಕ್ತಿದಾರೆ ನನ್ನನ್ನು. ಅವ್ರು ಯಾವ್ದ್ರೂ ಇವತ್ತಿಗೂ ಬಂದು ಒಂದು ಮಾತು ಕರೀಲಿಲ್ಲ, ಹೇಳಿಲ್ಲ. ನಿನ್ನೆ ಬಿಡಿ ಅದನ್ನ ಕರೆಸಿ ಮಾತಾಡ್ಬೇಕಾದ್ರೆ ನಾನು ಅಲ್ಲೇ ಕೂತ್ಕೊಂಡಿದ್ದೀನಿ, ಇಲ್ಲೇ ಕೂತ್ಕೊಂಡಿದ್ದೀನಿ. ಅವ್ರು ನಾನು ಇದ್ದೀನಿ ಅಂತ ಹೇಳಿಲ್ಲ, ಪರಾರಿ ಆಗೋಗಿದ್ದಾಳೆ ಅಂತ ಸುಳ್ಳು ಸುಳ್ಳು ಸುದ್ದಿ ಹಬ್ಸಿದ್ದಾರೆ.
ಸಂಬಂಧ ಏನು ಇಲ್ಲ ರೀ, ಹುಡುಗನಿಗೆ ಯಾವ ಸಂಬಂಧ ಇಲ್ಲ. ಅವರು ಅವ್ರ ತಂಗಿ ಮಗನೇ, ಅವ್ರ ಸೋ ಸೋ ದೂರದ ಸಂಬಂಧಿ, ತಂಗಿ ತಂಗಿ ಮಗನೇ ಬಂದು ಮನೇಲಿ ಇದ್ದಿದ್ದು. ಆ ಹುಡುಗಿಗೂ ಅದಕ್ಕೂ ಕೊಡಬೇಕು ಅಂತಿತ್ತು, ಎಲ್ಲ ನಿಶ್ಚಯ ಆಗಿತ್ತು. ಅವಳು ಅವನು ಚೆನ್ನಾಗೇ ಇದ್ರು, ಚೆನ್ನಾಗಿದ್ದೆ ಮದುವೆ ಆಗಿರೋದು. ಬಲವಂತ ಮಾಡಿ ವಿಷ ಹಾಕ್ತೀನಿ ಅಂತಂದ್ರೆ ಯಾರು ಹೆದರ್ತಾರೆ ಈಗಿನ ಕಾಲದಲ್ಲಿ. ಅಲ್ಲೇ ಪಕ್ಕದಲ್ಲೇ ಅವ್ರಿಗೆ ಅವ್ರ ಅಮ್ಮ ಅವರ ತಂಗಿ ಎಲ್ಲ ಅಲ್ಲೇ ಇರೋದು. ಇನ್ನೊಂದು ಹೆಂಡತಿ ಏನಿದೆ ಡೈವರ್ಸ್ ಆಗಿದೆ, ಅದು ನಮ್ಮ ಅತ್ತೆ ಮಾವರ ಮನೆನೇ ಅವಳಿಗೂ ಬಿಟ್ಟು ಕೊಟ್ಟಿದ್ದೆ. ನಿನ್ನೆ ರಾತ್ರಿ ಅಲ್ಲೆಲ್ಲ ಬೀದಿ ಮೇಲೆ ಮಲಗಿದ್ದಾರೆ, ಊರವ್ರು ಹೊರಗೆ ಹಾಕಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಪಕ್ಕದಲ್ಲೇ ಮನೆ ಇದೆ, ಪಕ್ಕದ ಮನೆಗೆ ಹೋಗಿ ಎಲ್ಲರೂ ಮಲ್ಕೊಂಡಿದ್ದು. ಜನಗಳಿಗೆ ಗೊತ್ತಿಲ್ಲ, ಜನಗಳಿಗೆ ಅದನ್ನ ರೂಟ್ ತಪ್ಪಿಸಿ ಮಾತಾಡ್ತಾ ಇದ್ದಾರೆ. ಅಲ್ಲೇ ಪಕ್ಕದಾಗೆ ಬಿಟ್ಟಿದ್ದೀವಿ, ಅಲ್ಲೇ ಇದಾರೆ ಅವರು. ಆಗ ಅಕಸ್ಮಾತ್ ನನಗೆ ವಿಷ ಹಾಕ್ತೀನಿ ಅಂದಿದ್ರೆ ಹೋಗಿ ತಾಯಿಗೆ ಹೇಳ್ತಿದ್ದಿಲ್ವಾ ಆಕೆ? ಇವತ್ತು ಕರ್ಕೊಂಡ್ಬಂದು ಸೇರ್ಸ್ಕೊಳಕ್ ಆ ಹುಡುಗಿ ಗುರಿ ಇದ್ದಿದ್ದು ಒಂದೇ, ನಾನು ಇವಳನ್ನ ಏನಾದ್ರು ಮಾಡಿ ಓಡಿಸಿ ನಮ್ಮ ಅಪ್ಪ ಅಮ್ಮನ್ನ ಸೇರಿಸ್ಬೇಕು. ಅವಳು ಎಲ್ಲಾರ ಹತ್ರಕ್ಕೂ ಹೇಳಿದಾಳೆ, ಹೇಳಿರೋ ಜನಗಳು ಇಲ್ಲೇ ಸಾಕ್ಷಿ ಅದಾರೆ. ಈ ತರ ಮಾಡಿ ನನ್ನನ್ನು ರೌಂಡ್ ಮಾಡಿ ಇವ್ರು ಪ್ಲಾನ್ ಮಾಡಿ ನನ್ನನ್ನು ಹೊರಗಡೆ ಹಾಕಕ್ಕೆ ಇದನ್ನೆಲ್ಲ ಕಟ್ ಕತೆನೆಲ್ಲ ಕಟ್ಟಿ ನನ್ನನ್ನು ಬೀದಿಗೆ ತಂದು ನಿಲ್ಸಿದ್ದಾರೆ. ನನಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಜನ ಎಲ್ಲ ನಾನು ಸಪೋರ್ಟ್ ಮಾಡೋದಕ್ಕೆ ಅವ್ರ ಮೇಲೆಲ್ಲ ಅಪವಾದಿಸ್ತಾ ಇದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.